ಎಲ್ರಿಗೂ ನಮಸ್ಕಾರ. ನಮ್ಮ ಬ್ರದರ್ ಮನೆಯಲ್ಲಿ ಇವತ್ತು ಶನೇಶ್ವರ ಸ್ವಾಮಿಯ ಹರಿಕತೆ ಮಾಡಿಸ್ತಾ ಇದ್ದಾರೆ. ಅಲ್ಲಿಗೆ ಬಂದಿದ್ದೀವಿ. ಹಳ್ಳಿನಲ್ಲಿ ಯಾವ ಥರ ಹರಿಕತೆ ಮಾಡಿಸ್ತಾರೆ ಅಂತ ಈ ವಿಡಿಯೋ ಮುಖಾಂತರ ಎಲ್ಲರೂ ನೋಡೋಣ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ.
ಕೂಡಿದ ಸಭೆಯೋಳು ಆಡಿದ ಮಾತನು ಪರಮಾತ್ಮ. ಕೂಡಿದ ಸಭೆಯೋಳು ಆಡಿದ ಮಾತನು. ಕೂಡಿದ ಸಭೆಯೋಳು ಆಡಿದ ಮಾತನು.
ಹಾ ಚಂದ್ರ, ನಿನ್ನಾಗೆ ನಲಿ ಪ್ರಿಯ ಮನ ಶಾಂತವನು ನಾನು. ನಿನ್ನಾಗೆ ನಲಿ ಪ್ರಿಯ ಮನ ಶಾಂತವನು ನಾನು
ಏನಾದ್ರೂ ದಾನವನ್ನು ಕೊಡುತ್ತಾಯೇ?
ಪರಮಾತ್ಮ, ಹಾ ಶನೇಶ್ವರ, ಹಾ ಶ್ರೀಹರಿ, ಇದೇನು ನನ್ನ ಪಕ್ಕ ನಿಂತಿರುವ ಈ ಮಹಾನ್ ಯಾರಾಗಿ? ಇನ್ನು ಆ ದುಷ್ಟ ಹುಲಿ ಬಾಯಲ್ಲಿ ಬಿಡಿಸಿದ್ದ ಮಹಾನೀರೇನು? ಸ್ವಾಮಿ, ತಾವು ಯಾರು?
ಅಮ್ಮ, ನಾನು ಯತೇಶ್ವರನು. ಈ ಮಾರ್ಗವಾಗಿ ಬರ್ತಿದ್ದನು. ಈ ಮಾರ್ಗವಾಗಿ ಬರುವಾಗಾದ್ರೆ ಒಂದು ಹುಲಿ ಕಟ್ಟಿಕೊಂಡು ಹೋಗ್ತಿದ್ದನ್ನು ನೋಡಿದನು. ಆ ಹುಲಿ ಬಾಯಿಂದ ಬಿಡಿಸಿರುವನು. ನಾನು ಕೇವಲ ಬ್ರಾಹ್ಮಣನಮ್ಮ, ಏನಾದ್ರೂ ದಾನವನ್ನು ಕೊಡಮ್ಮ.
ಸ್ವಾಮಿ, ನಾನು ಹೋರ ಪ್ರದೇಶಿಯಾಗಿ ರಾಜ್ಯ ಕೋಶ ತೊರೆದು ಪತಿಯನ್ನು ಕಳೆದುಕೊಂಡು ಈ ಕಾಡಿನ ಮಧ್ಯಭಾಗದಲ್ಲಿ ನಿರಪರಾಧಿ ಕುಳಿತು ಸ್ವಾಮಿ, ತಮಗೆ ಏನು ದಾನ ಕೊಡಲಿ?
ಅಮ್ಮ, ಏನು ಇಲ್ಲವೊಂದು ಹೇಳಬೇಡಮ್ಮ. ನಿನ್ನಲ್ಲಿ ಮುತ್ತೈದೆ ಮೂಗುತಿಯಾದ್ರೂ ದಾನವನ್ನು ಕೊಡಮ್ಮ.
ಸ್ವಾಮಿ, ಮರೆತಿದ್ದನು. ಶಿವ ಶಿವ, ನನ್ನ
ಒಂದು ಕಡೆಯಲ್ಲಿ ಹಣದ ಗಂಟು ಮಾಯವಾಯಿತು, ತುರುಗವೂ ಮಾಯವಾಯಿತು, ಕತ್ತಲಾದರೂ ಕವಿಯಿತು. ಚಂದ್ರ, ನಡೆ, ಮುಂದೆ ಕಾಣುವ ಘೋರ ಅರಣ್ಯಕ್ಕಾದರೂ ಹೋಗೋಣ.
ಬತ್ತು. ಸ್ವಾಮಿ, ಏನಾಯ್ತು? ಪರರ ರಾಜ್ಯಗಳು ಇನ್ನು ಮಹಾರಾಜರು ಯಾರು ಎಳೆತು ಬಂದರೆ ಏನಾಯ್ತು ವಿಚಾರ ಹೇಳಿದ್ರಾಗಿ.
ಹಾ ಚಂದ್ರ,
ಆ ತುಳುದೇವ ಅಂದ್ರೆ ಈ ಜಗತ್ತಲ್ಲಿ ತಾಯಿ ಬಿಟ್ಟರೆ ದೇವರೇ ಇಲ್ಲ. ತಾಯಿಯೇ ದೇವರಂದು ಎಲ್ಲ ಹೇಳ್ತಾರೆ, ತಾಯಿ ಬಿಟ್ಟು 100 ದೇವರು ಪೂಜೆ ಮಾಡ್ತಾರೆ. ನೋಡಿ, 100 ದೇವರು ಪೂಜೆ ಮಾಡ್ತಾರೆ. ನೋಡಿ, 9 ತಿಂಗಳು ಎತ್ತಿದ ಒತ್ತಿದ ಋಣವನ್ನ ಯಾವ ಜನ್ಮದ ಗೊತ್ತಿಸಕ್ಕಲ್ಲ. ನೋಡಿ, ಈ ಮಾನವನಿಗೆ 4 ಜನ ತಾಯಿ ಇದ್ದರು. ಎತ್ತವರು ಒಂದನೇ ತಾಯಿ, ಅನ್ನ ಕೊಡುವ ಭೂಮಿ ತಾಯಿ, ಪ್ರಾಣ ಉಳಿಸುವ ಗಂಗಾ ತಾಯಿ, ಜ್ಞಾನ ಇಟ್ಟ ಕನ್ನಡ ತಾಯಿ. ನೋಡಿ, ಈ ಮೊದಲನೇ ತಾಯಿ ಸೇವೆ ಮಾಡಿದ್ರೆ ಇನ್ನು 3 ಜನರೆಲ್ಲ ಅವರು ಅದಕ್ಕೆ ಅವರೇ ಬರೀತಾರೆ. ಆದ್ರಿಂದ ಈ ಜಗತ್ತಲ್ಲಿ ತಾಯಿ ತಂದೆ ಬಿಟ್ಟರೆ ದೇವರಿಲ್ಲ. ಆದ್ರೆ ಈ ಕಾಲದಲ್ಲಿ ಯಾರು ಈ ಕಡೆ ಹಂಗೆ ಮಾಡ್ತಾರೆ ನೋಡಿ. ಏನ್ ಹೇಳಿದ್ರೆ, ಮನೆಯೇ ಗುಡಿಯಮ್ಮ ಪತಿಯೇ ದೇವ.
ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ, ಜೋಡು ಎಂಡರಂಜಿ ನೀನು ಓಡಿ ಹೋಗುವಾಗ ಗೋಡೆ ಬಿದ್ದು ಬಯಲಾಯಿತಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ.
ಎಚ್ಚರಗೊಳ್ಳಲಿಲ್ಲ, ಮನವೇ ಹುಚ್ಚನಾದೆಯಲ್ಲ. ಅಚ್ಚಿನೊಳಗೆ ಮೆಚ್ಚು, ಕಿಚ್ಚಿನೊಳಗೆ ಮೆಚ್ಚು, ಕಿಚ್ಚತ್ತಿ ಹೋಯಿತಲ್ಲ, ಮಾಡು ಸಿಕ್ಕಲಿಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ.
ನೀವು ಯಾರಾದರೂ ಇದೇ ಥರ ಮನೆಯಲ್ಲಿ ಹರಿಕತೆನ ಮಾಡಿಸ್ಬೇಕು ಅನ್ಕೊಂಡಿರೋರು ನೋಡಿ, ಗುರುಗಳ ನಂಬರ್ ಇಲ್ಲಿದೆ, ಅವರಿಗೆ ಫೋನ್ ಮಾಡಿ ಇದ್ರ ಬಗ್ಗೆ ಮಾಹಿತಿನ ತಿಳ್ಕೊಬೋದು.
ಗೋವಿಂದ ಸ್ವಾಮಿ ಶ್ರೀ ಪಾದಾರವಿಂದಗಳಿಗೆ ಗೋವಿಂದ ಜೈ ನಮಃ ಪಾರ್ವತಿ ಪತಯೇ.
ಆರತಿ ಪೂಜೆ ಮುಗಿದ್ಮೇಲೆ ನೋಡಿ ಈ ತರ ಕರ್ಪೂರ ಹಚ್ಬಿಟ್ಟು ಪೂಜೆ ಮಾಡ್ತಾರೆ. ದೇವರಿಗೆ ಪ್ರಸಾದ ಮಾಡಿದ್ದಾರೆ. ಅವಲಕ್ಕಿ, ಬೆಲ್ಲ, ಬಾಳೆಹಣ್ಣು, ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಪ್ರಸಾದ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ತಿನ್ನಕ್ಕೆ. ಇನ್ನು ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.